ಹನ್ನೆರಡನೇ ಶತಮಾನದಲ್ಲಿ ವಿಜಯಪುರ ಜಿಲ್ಲೆಯ ಬಾಗೇವಾಡಿ ಎಂಬ ಪ್ರದೇಶದಲ್ಲಿ ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ಶೈವ ಬ್ರಾಹ್ಮಣ ಪರಂಪರೆಯ ದಂಪತಿಗಳಿಗೆ ನಾಗಲಾಂಬಿಕೆ ಎಂಬ ಮಗಳಿರುತ್ತಾಳೆ. ಆದರೆ ಗಂಡು ಮಗು ಇಲ್ಲದ ಕೊರಗು ಅವರನ್ನು ಕಾಡುತ್ತಿರುತ್ತದೆ. ಬಹಳಷ್ಟು ವ್ರತ ಹರಕೆಯ ತರುವಾಯ ಆನಂದನಾಮ ಸಂವತ್ಸರದ ವೈಶಾಖ ಮಾಸದ ಅಕ್ಷಯ ತೃತೀಯದ ದಿನ ಒಂದು ಗಂಡು ಮಗುವಿನ ಜನನವಾಗುತ್ತದೆ. ಹುಟ್ಟುವಾಗ ಕಣ್ಣು ಬಿಡದೆ ಕೈಕಾಲು ಅಲುಗಾಡಿಸದೆ ನಿಷ್ಕ್ರಿಯವಾಗಿದ್ದ ಮಗುವನ್ನು ಮಾದರಸನ ಕುಲಗುರುಗಳಾಗಿದ್ದ ಜಾತವೇದ ಮುನಿಗಳು ಭಸ್ಮಲೇಪನ ಮತ್ತು ಮಂತ್ರೋಚ್ಚಾರ ಮಾಡಿ ಮತ್ತೆ ಚೈತನ್ಯ ಪಡೆಯುವ ಹಾಗೆ ಮಾಡುತ್ತಾರೆ. ಆಗಲೇ ಮುನಿಗಳು, ಈ ಮಗುವು ಧರ್ಮ ಪ್ರವರ್ತಕ, ಹೇಗೆ ಮಹಾದೇವನ ಎದುರು ಕುಳಿತು ಬಸವ ಮಹಾದೇವನ ರಕ್ಷಣೆ ಮಾಡುತ್ತಾನೋ ಇವನು ಅದೇ ರೀತಿ ಧರ್ಮ ರಕ್ಷಣೆಗೆ ನಿಂತ ಬಸವಣ್ಣನಾಗುತ್ತಾನೆ, ಇವನಿಗೂ ಬಸವ ಎಂದೇ ಹೆಸರಿಡಿ ಎಂದು ಸೂಚಿಸುತ್ತಾರೆ. ಅದೇ ರೀತಿ ಮಗುವಿಗೆ ಬಸವರಸ ಎಂಬ ನಾಮಕರಣ ಮಾಡುತ್ತಾರೆ. ಆ ಮಗುವೇ ಮುಂದೆ ಜಗದ್ಗುರು ಬಸವಣ್ಣನಾಗುತ್ತಾನೆ.